ಈ ವಿಡಿಯೋದಲ್ಲಿ ಅವರ್ಗೀಯ ವ್ಯಂಜನಾಕ್ಷರಗಳು ಎಷ್ಟು ಮತ್ತು ಅವು ಯಾವ್ಯಾವು ಅನ್ನೋದನ್ನು ತಿಳಿಸ್ಕೊಡ್ತಾ ಇದ್ದೀನಿ. ಹಾಗೆಯೇ ಯೋಗವಾಹಕಗಳು ಎಷ್ಟು ಅಕ್ಷರಗಳು, ಅವು ಯಾವ್ಯಾವು ಅನ್ನೋದನ್ನು ಕೂಡ ತಿಳ್ಕೋಬಹುದು. ಅವರ್ಗೀಯ ವ್ಯಂಜನಗಳು ಅಂದರೆ ಯಾವ ಅಕ್ಷರಗಳನ್ನು ಗುಂಪುಗಳಾಗಿ ಅಥವಾ ವರ್ಗಗಳಾಗಿ ವಿಂಗಡಣೆ ಮಾಡೋದಕ್ಕೆ ಸಾಧ್ಯ ಇಲ್ವೋ ಅಂತಹ ಅಕ್ಷರಗಳನ್ನು ನಾವು ಅವರ್ಗೀಯ ವ್ಯಂಜನಾಕ್ಷರಗಳು ಅಂತ ಹೇಳ್ತೀವಿ. ಈ ಅವರ್ಗೀಯ ವ್ಯಂಜನಾಕ್ಷರಗಳು ಒಟ್ಟು ನಮಗೆ ಒಂಬತ್ತು ಅಕ್ಷರಗಳು ಇದ್ದಾವೆ. ಎಷ್ಟು ಅಕ್ಷರಗಳು? ಒಂಬತ್ತು ಅಕ್ಷರಗಳು. ಅವರ್ಗೀಯ ವ್ಯಂಜನಗಳು ಒಟ್ಟು ಒಂಬತ್ತು ಅಕ್ಷರಗಳು ಇವೆ. ಅವುಗಳು ಯಾವ್ಯಾವು ನೋಡೋಣ. ನೋಡಿ, ಅವರ್ಗೀಯ ವ್ಯಂಜನಾಕ್ಷರಗಳಲ್ಲಿ ಯ, ಯ, ರ, ಳ, ವ, ಶ, ಕ್ಷ, ಸ, ಹ, ಳ. ಈ ಒಂಬತ್ತು ಅಕ್ಷರಗಳನ್ನೇ ಅವರ್ಗೀಯ ವ್ಯಂಜನಾಕ್ಷರಗಳು ಅಂತ ಕರೆಯೋದು. ನೋಡಿ, ಯ, ರ, ಳ, ವ, ಶ, ಕ್ಷ, ಸ, ಹ, ಳ ಇವುಗಳನ್ನು ನಾವು ಕೌಂಟ್ ಮಾಡಿದ್ರೆ ಒಟ್ಟು ಒಂಬತ್ತು ಅಕ್ಷರಗಳು ಇವೆ. ಇವುಗಳನ್ನು ನಾವು ಅವರ್ಗೀಯ ವ್ಯಂಜನಾಕ್ಷರಗಳು ಅಂತ ಕರಿತೀವಿ. ಇನ್ನು ಯೋಗವಾಹಗಳು, ಯೋಗವಾಹಗಳು ಯೋಗವಾಹಗಳು ಎಷ್ಟಿದಾವೆ ಅಂದರೆ ಒಟ್ಟು ಎರಡು ಅಕ್ಷರಗಳು ಇದ್ದಾವೆ. ಯೋಗವಾಹಗಳು ಒಟ್ಟು ಎರಡು ಇದ್ದಾವೆ, ಎರಡು ಅಕ್ಷರಗಳು ಇದ್ದಾವೆ. ಅವುಗಳು ಯಾವ್ಯಾವು ಅಂದರೆ ಅಂ. ಈ ಅಮ್ಮನ ಅನುಸ್ವಾರ ಅಂತ ಕರೀತಾರೆ. ಅನುಸ್ವಾರ, ಅನುಸ್ವಾರ. ಅಮ್ ಅಕ್ಷರವನ್ನು ಅನುಸ್ವಾರ ಅಂತ ಕರೀತಾರೆ. ಇದನ್ನು ಸೊನ್ನೆ ಬರೆಯೋದ್ರ ಮೂಲಕ ತೋರಿಸ್ತೀವಿ. ನೆಕ್ಸ್ಟು ಎರಡನೇದು ಅಹ. ಯೋಗವಾಹಗಳಲ್ಲಿ ಎರಡನೆಯದು ಅಹ. ಇದನ್ನು ನಾವು ವಿಸರ್ಗ ಅಂತ ಹೇಳ್ತೀವಿ. ವಿಸರ್ಗ, ಈ ಎರಡು ಸೊನ್ನೆನ ವಿಸರ್ಗ ಅಂತ ಹೇಳ್ತೀವಿ. ನೋಡಿ, ಯೋಗವಾಹಗಳಲ್ಲಿ ಒಟ್ಟು ಎರಡು ಅಕ್ಷರಗಳಿದ್ದಾವೆ. ಅವುಗಳು ಯಾವ್ಯಾವು ಅಂದರೆ ಅಂ, ಅಹ. ಈ ಅಮ್ಮನ ಅನುಸ್ವಾರ ಅಂತ ಕರಿತೀವಿ, ಅಹನ ವಿಸರ್ಗ ಅಂತ ಹೇಳ್ತೀವಿ. ಆ ಪಕ್ಕ ಒಂದು ಸೊನ್ನೆ ಇಡೋದ್ರ ಮೂಲಕ ಇದನ್ನ ಬರಿತೀವಿ, ಆ ಪಕ್ಕ ಎರಡು ಸೊನ್ನೆ ಇಡೋದ್ರ ಮೂಲಕ ವಿಸರ್ಗನ ಬರಿತೀವಿ.